ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಕನ್ನಡದ ಕಿರುತೆರೆ ನಿರೂಪಕಿ ಕಂ ನಟಿ ಅನುಶ್ರೀ ಮದುವೆ ಆಗೇ ಹೋಗ್ತಾ ಇದೆ. ಅದ್ಧೂರಿ ವೇದಿಕೆಯಲ್ಲಿ ಹುಡುಗ ಹುಡುಗಿ ಸಪ್ತಪದಿ ಏರಿದ್ದಾರೆ. ಮಗಳು ಮದುವೆ ಸಂಭ್ರಮದಲ್ಲಿದ್ರೆ ಹೆತ್ತವಳು ಮಾತ್ರ ಆನಂದ ಬಾಷ್ಪ ಸುರಿಸ್ತಿದ್ದಾರೆ. ಒಂದ್ ಕಡೆ ಮಗಳ ಬದುಕು ಹಸನಾಯ್ತಲ್ಲ ಅನ್ನೋ ಖುಷಿ, ಇನ್ನೊಂದ್ ಕಡೆ ಮನೆಗೆ ಆಧಾರ ಸ್ತಂಭವಾಗಿದ್ದವಳು ಒಂದೇ ಒಂದು ದಿನ ನಮ್ಮನ್ನ ಬಿಟ್ಟಿರಲಾರದವಳು ಹೋಗ್ತಿದ್ದಾಳೆ ಅನ್ನೋ ನೋವು. ಅನುಶ್ರೀ ತಾಯಿ ಬದುಕಿನುದ್ದಕ್ಕೂ ನೋವನ್ನ ನೋಡ್ಕೊಂಡೇ ಬಂದವರು. ಹೀಗಾಗಿ ತಮ್ಮ ಅಳಿಯ ಅಂದ್ರೆ ಅನುಶ್ರೀ ಗಂಡನ ಕೈ ಹಿಡ್ಕೊಂಡು ಭಾಷೆ ತೆಗೆದುಕೊಂಡಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಅನುಶ್ರೀಯವರ ಬದುಕು ಅದೆಷ್ಟೋ ಹೆಣ್ಮಕ್ಳಿಗೆ ಸ್ಫೂರ್ತಿ. ಹೆಣ್ಮಕ್ಳಿಂದ ಏನೂ ಆಗಲ್ಲ, ಗಂಡ್ಮಕ್ಳು ಇದ್ರೇನೆ ಮನೆಗೊಂದು ಆಧಾರ ಅನ್ನೋರಿಗೆ ಇವರೇ ತಾಜಾ ಉದಾಹರಣೆ. ಬದುಕಲ್ಲಿ ಗೆಲ್ಲಬೇಕು ಅನ್ನೋ ಛಲ ಇದ್ರೆ, ಗೆದ್ದೇ ಗೆಲ್ತೀನಿ ಅನ್ನೋ ನಂಬಿಕೆ ಇದ್ರೆ, ಆಡ್ಕೊಂಡವರ ಮುಂದೆ ಬದುಕಿ ತೋರಿಸ್ತೀನಿ ಅನ್ನೋ ನಂಬಿಕೆ ಇದ್ರೆ ಏನನ್ ಬೇಕಾದರೂ ಸಾಧಿಸಬಹುದು. ಅದಕ್ಕೆ ಉದಾಹರಣೆಯೇ ಅನುಶ್ರೀ. ಅನುಶ್ರೀ ಏನ್ ಸುಖದ ಸುಪ್ಪತ್ತಿಗೆಯಿಂದ ಬಂದಿಲ್ಲ. ಈ ಬಣ್ಣದ ಬದುಕಲ್ಲಿ ನನ್ನೋರು ಅನ್ನೋರು ಯಾರೂ ಇರಲಿಲ್ಲ. ಗೊತ್ತು ಪರಿಚಯ ಇಲ್ಲದ ಊರು, ಅನ್ನೋರು ತನ್ನೋರು ಅನ್ನೋರು ಯಾರೂ ಇಲ್ಲದ ಊರಿಗೆ ಒಬ್ಬಂಟಿಯಾಗಿ ಬಂದವರು ಇವತ್ತು ಇಡೀ ಕರ್ನಾಟಕದ ಮನೆ ಮಗಳಾಗಿದ್ದಾಳೆ ಅಂದ್ರೆ ಅದು ಅನುಶ್ರೀ ಅವರಲ್ಲಿದ್ದ ಟ್ಯಾಲೆಂಟ್ ಕಾರಣ ಅಷ್ಟೆ. ಇದೇ ಕಾರಣಕ್ಕಾಗಿ ಅನುಶ್ರೀ ತಾಯಿಗೆ ದುಃಖ ಉಮ್ಮಳಿಸಿ ಬರ್ತಿರೋದು. ಅನುಶ್ರೀ ತಾಯಿಗೆ ಇಬ್ರು ಮಕ್ಕಳು. ಮೊದಲನೆಯವರು ಅನುಶ್ರೀ, ಎರಡನೆಯವರು ಸಹೋದರ ಅಭಿಜಿತ್. ಅಭಿಜಿತ್ ಹುಟ್ಟಿದ ಸ್ವಲ್ಪ ವರ್ಷಕ್ಕೆ ಅಪ್ಪ ಅನ್ಸ್ಕೊಂಡವ ಮನೆ ಬಿಟ್ಟು ಹೋಗ್ತಾನೆ. ಇನ್ಮೇಲೆ ನಿಮ್ ಬದುಕು ನಿಮಗೆ, ನನ್ನ ಬದುಕು ನನಗೆ ಅಂತ ಎಲ್ಲ ಜವಾಬ್ದಾರಿಯಿಂದ ನುಣುಚ್ಕೊಳ್ತಾನೆ. ಅವತ್ತು ಬರಿಗೈಯಲ್ಲಿ ನಿಂತಿದ್ದ ಅನುಶ್ರೀ ತಾಯಿ ಒಂದೇ ಒಂದು ಗಳಿಗೆಯಲ್ಲಿ ಮುಂದಿನ ಬದುಕು ಹೇಗೆ, ನನ್ನ ಜೀವನ ಹೀಗಾಯ್ತಲ್ಲ ಅಂತ ಒಂದೇ ಒಂದು ಕೆಟ್ಟ ನಿರ್ಧಾರ ತೆಗೆದುಕೊಂಡಿದ್ರು ಏನಾಗ್ತಾ ಇತ್ತು ಅನ್ನೋದನ್ನ ಊಹಿಸಿಕೊಳ್ಳೋದು ಕಷ್ಟ. ಯಾಕಂದ್ರೆ ಇಂಥ ಸಂದರ್ಭದಲ್ಲಿ ಅದೆಷ್ಟೋ ಹೆಣ್ಮಕ್ಳು ಇಂತಹದ್ದೇ ನಿರ್ಧಾರ ತೆಗೆದುಕೊಂಡಿದ್ದು ಜಾಸ್ತಿ. ಆದ್ರೆ ಅನುಶ್ರೀ ತಾಯಿ ಗಟ್ಟಿಗಿತ್ತಿ, ತನಗೆ ಎಂಥ ಕಷ್ಟ ಬಂದ್ರೂ ಮಕ್ಕಳನ್ನ ಒಂದೊಳ್ಳೆ ದಡಕ್ಕೆ ಸೇರಿಸ್ತೀನಿ ಅನ್ನೋ ಹಠಕ್ಕೆ ಬೀಳ್ತಾರೆ. ಅನುಶ್ರೀ ಪಿ ಯು ಸಿ ಓದೋ ಟೈಮ್ನಲ್ಲಿ ಫೀಸ್ ಕಟ್ಟೋದಿಕ್ಕೂ ದುಡ್ಡಿರಲಿಲ್ಲ. ಆಗ ತನ್ನ ತಾಳಿ ಸರವನ್ನ ಅಡವಿಟ್ಟು ಮಕ್ಕಳಿಗೆ ಶಿಕ್ಷಣ ಕೊಡಿಸ್ತಾರೆ. ತನ್ನ ಕೈಯಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಚೆನ್ನಾಗಿ ಮಕ್ಕಳನ್ನ ಸಾಕಿದ್ರು. ಅನುಶ್ರೀ ಓದು ಮುಗಿಸಿ ನಿರೂಪಣೆಗೆ ನಿಲ್ತಾ ಇದ್ದಂತೆ ಬದುಕಿನ ದಿಕ್ಕೆ ಬದಲಾಗ್ತಾ ಹೋಯಿತು. ಯಾಕಂದ್ರೆ ಅಷ್ಟು ವರ್ಷ ಹೆತ್ತ ತಾಯಿ ಸಂಸಾರದ ಜವಾಬ್ದಾರಿ ಹೊತ್ಕೊಂಡಿದ್ರು. ಯಾವಾಗ ಅನುಶ್ರೀ ಕೆಲಸ ಮಾಡೋದಕ್ಕೆ ಶುರು ಮಾಡಿದ್ರು, ಇಡೀ ಕುಟುಂಬದ ಜವಾಬ್ದಾರಿ ಅನುಶ್ರೀ ಹೆಗಲಿಗೆ ಬಿತ್ತು.
ಯಾಕಂದ್ರೆ ಅಷ್ಟು ವರ್ಷ ಹೆತ್ತ ತಾಯಿ ಸಂಸಾರದ ಜವಾಬ್ದಾರಿ ಹೊತ್ಕೊಂಡಿದ್ರು. ಯಾವಾಗ ಅನುಶ್ರೀ ಕೆಲಸ ಮಾಡೋದಕ್ಕೆ ಶುರು ಮಾಡಿದ್ರು, ಇಡೀ ಕುಟುಂಬದ ಜವಾಬ್ದಾರಿ ಅನುಶ್ರೀ ಹೆಗಲಿಗೆ ಬಿತ್ತು. ತಮ್ಮ ಮತ್ತು ಅಮ್ಮನನ್ನ ಚೆನ್ನಾಗಿ ನೋಡ್ಕೋಬೇಕು, ನಮ್ಮನ್ನ ನೋಡಿ ಆಡ್ಕೊಂಡವರ ಮುಂದೆ ಬದುಕಿ ತೋರಿಸ್ಬೇಕು ಅನ್ನೋ ಹಠಕ್ಕೆ ಬಿದ್ರು. ಅದೇ ಹಠವೇ ಇವತ್ತು ಅನುಶ್ರೀಯನ್ನ ಈ ಮಟ್ಟಕ್ಕೆ ತಂದು ನಿಲ್ಲಿಸಿದ್ದು. ಎಲ್ಲರಂತೆ ನಾನಾಗಬೇಕು, ಜೀವನದಲ್ಲಿ ಒಂದೊಳ್ಳೆ ಸ್ಥಾನಕ್ಕೆ ಹೋಗಬೇಕು ಅನ್ನೋ ಕಾರಣಕ್ಕೆ ಅನುಶ್ರೀ ಅದೆಷ್ಟು ತ್ಯಾಗ ಮಾಡಿದ್ದಾರೆ, ಅದೆಷ್ಟೋ ಕನಸುಗಳನ್ನ ಗಂಟು ಮೂಟೆ ಕಟ್ಟಿ ಮೂಲೆಗೆಸೆದಿದ್ರು. ಮಗಳ ನೋವು ನಲಿವು ಎರಡನ್ನು ಹತ್ತಿರದಿಂದ ನೋಡಿದವರು ಅನುಶ್ರೀ ತಾಯಿ ಮಾತ್ರ. ಮನೆಗಾಗಿ, ಅಮ್ಮ ತಮ್ಮನಿಗಾಗಿ ಅದೆಷ್ಟು ಕಷ್ಟಪಟ್ಟಿದ್ದಾರೆ ಅನ್ನೋದು ಇವರೊಬ್ಬರಿಗೆ ಮಾತ್ರ ಗೊತ್ತು. ಹೀಗಾಗಿಯೇ ಮಗಳ ನೆನೆದು ಕಣ್ಣೀರಿಟ್ಟಿದ್ದು. ಪ್ರತಿ ತಂದೆ ತಾಯಿಗೂ ಮಗಳ ಮದುವೆ ಅಂದ್ರೆ ಒಂಥರ ಖುಷಿ, ಒಂಥರ ದುಃಖ. ಆದ್ರೆ ಅನುಶ್ರೀ ವಿಷಯದಲ್ಲಿ ಇದು ಡಬಲ್. ಇಷ್ಟು ವರ್ಷ ತನ್ನವರಿಗಾಗಿಯೇ ಬದುಕು ಸವೆಸಿದವರು ಅನುಶ್ರೀ. ಹೀಗಾಗಿ ಮಗಳನ್ನ ನೆನೆದು ಅನುಶ್ರೀ ತಾಯಿ ಬಿಕ್ಕಿ ಬಿಕ್ಕಿ ಅಳ್ತಿದ್ದಾರೆ. ಅಳಿಯನ ಕೈ ಹಿಡ್ಕೊಂಡು, ಇನ್ನು ಮೇಲೆ ನನ್ನ ಮಗಳ ಜವಾಬ್ದಾರಿ ನಿನ್ನದು, ನೀನೇ ನನ್ನ ಮಗಳನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೋಬೇಕು, ಅವಳಿಗೆ ಸಣ್ಣದೊಂದು ತೊಂದರೆ ಆಗದಂತೆ ಕಾಪಾಡಬೇಕು ಅಂತ ಕಣ್ಣೀರು ಹಾಕಿ ಮನವಿ ಮಾಡಿದ್ದಾರೆ. ಅನುಶ್ರೀಗೆ ಅವರ ತಾಯಿಯನ್ನ ಬಿಟ್ಟು ಹೋಗ್ಬೇಕಲ್ವಾ ಅನ್ನೋ ಚಿಂತೆ, ಹೆತ್ತವಳಿಗೆ ಇನ್ಮೇಲೆ ನಮ್ಮ ಜೊತೆ ಮಗಳು ಇರಲ್ವಲ್ಲ ಅನ್ನೋ ನೋವು. ಜೀವನದ ಸಾರವೇ ಹಾಗಲ್ವಾ? ಹೆಣ್ಮಕ್ಳು ಅಂದಮೇಲೆ ಯಾವತ್ತಿದ್ರು ಒಂದಲ್ಲ ಒಂದಿನ ಹುಟ್ಟಿದ ಮನೆ ಬಿಟ್ಟು ಮೆಟ್ಟಿದ ಮನೆಗೆ ಹೋಗ್ಲೇಬೇಕಲ್ವಾ? ಅನುಶ್ರೀಯ ಮುಂದಿನ ಬದುಕು ಬಂಗಾರ ಆಗ್ಲಿ. ಆತ್ಮಿಕರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.